ನಮಸ್ಕಾರ ವೀಕ್ಷಕರೇ. ಎರಡನೇ ಮಂತ್ರಾಲಯ ಅಂತ ಕರೆಯುವ ಈ ಬೆಂಗಳೂರಿನ ಕಾಮಧೇನು ಕ್ಷೇತ್ರದ ಬಗ್ಗೆ ಪ್ರತಿಯೊಬ್ಬರಿಗೂ ಇದರ ಪವಾಡಗಳೇನು, ಇದಕ್ಕಿಷ್ಟೊಂದು ಜನ ಏನಕ್ಕೆ ಬರ್ತಾರೆ, ಈ ಕಾಮಧೇನು ಕ್ಷೇತ್ರ ಮತ್ತು ಮಂತ್ರಾಲಯಕ್ಕಿರುವ ಅವಿನಾಭಾವ ಸಂಬಂಧಗಳು ಹೇಗೆ, ಮತ್ತು ಇದರ ಟೆಂಪಲ್ನ ಟೈಮಿಂಗ್ಸ್ ಏನು, ಯಾವತ್ತು ಅನ್ನಪ್ರಸಾದ ಕೊಡ್ತಾರೆ, ಮತ್ತು ಈ ತುಪ್ಪದ ದೀಪನ ಹೇಗೆ ನೀವು ಹೋಗಿ ಬೆಳಗಬೇಕು ಅನ್ನೋ ಪ್ರತಿಯೊಂದು ಇನ್ಫಾರ್ಮೇಷನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತ ವೀಕ್ಷಕರೇ. ಈ ಟೆಂಪಲ್ನ ಹಿಸ್ಟ್ರಿನ ನಾನು ಒಂದು ವಿಡಿಯೋ ಮಾಡಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಆದರೆ history A to Z history ತಿಳ್ಕೊಬೇಕು ಅಂದರೆ ಆ ವಿಡಿಯೋನ ಹೋಗಿ ನೋಡಿ ವೀಕ್ಷಕರೇ, ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ. ವೀಕ್ಷಕರೇ, ಈ ಕಾಮಧೇನು ಕ್ಷೇತ್ರ ಬರೋದು ನಮ್ಮ ಬೆಂಗಳೂರಿನ Kadabagere ಕ್ರಾಸು ಮಾಗಡಿ ರೋಡಲ್ಲಿ ವೀಕ್ಷಕರೇ. ಇದು ಆಲ್ಮೋಸ್ಟ್ ಬೆಂಗಳೂರಿಂದ 30 ಕಿಲೋಮೀಟ್ರ್ ಆಗುತ್ತೆ. ಮಾರ್ನಿಂಗು 8:30 AM evening 5:30 PM ತನಕ ನಿಮಗೆ ಈ ಟೆಂಪಲ್ಲು ಓಪನ್ ಇರುತ್ತೆ ವೀಕ್ಷಕರೇ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂದರೆ ವೀಕ್ಷಕರೇ, ಇಲ್ಲಿ ತುಪ್ಪದ ದೀಪನ ಆರತಿಯಾಗಿ ಬೆಳಗೋದು ವೀಕ್ಷಕರೇ. ಅಲ್ಲಿ ಏನಕ್ಕೆ ಅಂದರೆ ನೀವು ಟೋಕನ್ ತಗೊಂಡು ನಿಮಗೆ ಏನೇ ಕಷ್ಟಗಳಿರಲಿ, ಏನೇ ಕಷ್ಟ ಕಾರ್ಪಣ್ಯಗಳಿರಲಿ, ನಿಮ್ಮ ಫ್ಯಾಮಿಲಿಗೆ ರಿಲೇಟೆಡು ಏನೇ ಕಷ್ಟಗಳಿರಲಿ ವೀಕ್ಷಕರೇ, ಇಲ್ಲಿ ಟೋಕನ್ ತಗೊಂಡು ಎಷ್ಟು ಈಗ 5 ತೊಗೊಳ್ತೀರೋ, 9, 13, 21, ಹಾಗೆ ಒಂದೊಂದು ದೀಪದ ಬತ್ತಿಗಳಿಗೂ ದುಡ್ಡಿದೆ ವೀಕ್ಷಕರೇ. ಈಗ 45 ತೊಗೊಂಡ್ರೆ 40 ರೂಪಾಯಿ, 9 ತಗೊಂಡ್ರೆ 60 ರೂಪಾಯಿ. ಹಾಗೆ ಪ್ರತಿಯೊಂದು ಬತ್ತಿ ನೀವು ತಗೊಂಡು ಟೋಕನ್ ತಗೊಂಡು ಹೋಗಿ ಅಲ್ಲಿ ದೇವ್ರ ಹತ್ರ ಟೋಕನ್ ತೋರಿಸಿದ್ರೆ ನಿಮಗಲ್ಲಿ ಬತ್ತಿಗಳನ್ನ ಕೊಡ್ತಾರೆ, ತುಪ್ಪದ ಬತ್ತಿಗಳನ್ನ ಕೊಡ್ತಾರೆ. ಅದನ್ನು ನೀವು ಅಲ್ಲಿ ಹಚ್ಕೊಂಡು ದೇವ್ರಿಗೆ ಇಷ್ಟ ಆಗಿ ಏನೇನು ಕೇಳ್ಕೊಂಡಿರ್ತೀರೋ ಅದನ್ನು ಕೇಳಿಕೊಂಡು ತುಪ್ಪದ ದೀಪದ ಆರತಿನ ಬೆಳಗಿ ಬರ್ಬೋದು ವೀಕ್ಷಕರೇ. ಹಾಗಾಗಿ ಇದೊಂದು ತುಂಬಾ ವಿಶೇಷವಾಗಿರುವ Raghavendra swamy Temple ವೀಕ್ಷಕರೇ. ಇದನ್ನು ಕಾಮಧೇನು ಕ್ಷೇತ್ರ ಅಂತ ಕರೀತಾರೆ. ಏನು ಕಾಮಧೇನು ಕ್ಷೇತ್ರ ಅಂತ ಕರೀತಾರೆ ಅಂದರೆ ಇಲ್ಲಿ ಒಂದು ಗೋಶಾಲೆನೇ ಓಪನ್ ಮಾಡಿದ್ದಾರೆ ವೀಕ್ಷಕರೇ. ಹಾಗಾಗಿ ಇಲ್ಲಿ ತುಂಬ ದನಗಳು ಹಸುಗಳನ್ನೆಲ್ಲ ಸಾಕೋದ್ರಿಂದ ಅಲ್ಲಿ ಅದಕ್ಕೋಸ್ಕರ ಆ ಕ್ಷೇತ್ರಕ್ಕೆ ಕಾಮಧೇನು ಕ್ಷೇತ್ರ ಅಂತ ಕರೀತಾರೆ ವೀಕ್ಷಕರೇ. ಇದು ತುಂಬಾ ಫೇಮಸ್ ಆಗಿದೆ ವೀಕ್ಷಕರೇ. ಪ್ರತಿಯೊಬ್ಬರು ಯಾರ್ಯಾರು ಬಂದ್ಬಿಟ್ಟು ಇಲ್ಲಿ ತುಪ್ಪದ ದೀಪ ಆರತಿ ಬೆಳಗಿ ಯಾರ್ಯಾರಿಗೆ ಏನೇನು ಒಳ್ಳೇದಾಗಿದೆ ಅಂತೆಲ್ಲ ಬೋರ್ಡ್ ಮೇಲೆ ಬರೆದಿದ್ದಾರೆ. ಅದನ್ನೆಲ್ಲ ನೀವು ಕ್ಲಿಯರಾಗಿ ಓದ್ಬೋದು. ಅಷ್ಟು ಚೆನ್ನಾಗಿದೆ, ಅಷ್ಟು ಶಾಂತಿಯುತವಾದ ಪ್ಲೇಸು, ಅಷ್ಟು ಒಂಥರ ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಲ್ಲೆಲ್ಲ ಹೋದರೆ. ಮತ್ತು ಅಷ್ಟು ಕ್ಲೀನಾಗೂ ಮೇಂಟೈನ್ ಮಾಡಿದ್ದಾರೆ ವೀಕ್ಷಕರೇ. ನೀವೇನೇ ದವಸ ಧಾನ್ಯಗಳು ತಗೊಂಡು ಹೋದ್ರೂ ಕೊಡ್ಬೋದು ಅಲ್ಲಿ, ಅಥವಾ ದೇವಸ್ಥಾನ ಇನ್ನೂ ಕನ್ಸ್ಟ್ರಕ್ಟ್ ಮಾಡ್ತಲೇ ಇದ್ರೆ ಅಲ್ಲಿ ದೇವಸ್ಥಾನ ಕಿಟಕಿ ಆಗಲಿ, ಸಿಮೆಂಟ್ ಆಗಲಿ, ಕನ್ಸ್ಟ್ರಕ್ಟನಿಗೆ ಏನೇ ಆದ್ರೂ ನೀವು ದಾನ ಮಾಡ್ಬೋದು. ಅನ್ನ ಪ್ರಸಾದಕ್ಕೆ ಏನೇ ಆದ್ರೂ ನೀವು ದಾನ ಮಾಡ್ಬೋದು. ಅನ್ನ ಪ್ರಸಾದ ಟೈಮಿಂಗ್ಸ್ ಬಂದ್ಬಿಟ್ಟು ವೀಕ್ಷಕರೇ, ಗುರುವಾರ ಮತ್ತು ಭಾನುವಾರ ಮಾತ್ರ ಅನ್ನ ಪ್ರಸಾದನ ಅಲ್ಲಿ ಕೊಡ್ತಾರೆ ವೀಕ್ಷಕರೇ. ಇನ್ನು ಬಾಕಿ ದಿನ ಹೋದರೆ ನೀವು ಪೂಜೆ ಮಾಡಿಸ್ಕೊಂಡು ದೇವ್ರನ್ನ ಆಶೀರ್ವಾದ ತಗೊಂಡು ಬರ್ಬೋದು. ಬಾಕಿ ದಿನ ತುಂಬ ಪ್ರಶಾಂತವಾಗಿರುತ್ತೆ, ಜನ ಕ್ರೌಡ್ ಇರಲ್ಲ. ನೀವು ಎಷ್ಟು ಜನ ಹೋದ್ರೂ ದೇವ್ರ ಮುಂದೆ ರಾಘವೇಂದ್ರ ಸ್ವಾಮಿ ಜೊತೆ ಕ್ಲೀನಾಗಿ ನೋಡಿಕೊಂಡು ಪೂಜೆ ಮಾಡಿಕೊಂಡು ಬರ್ಬೋದು ವೀಕ್ಷಕರೇ. ಹಾಗೆ ನೀವು ಸ್ವಾಮಿಗೆ ರಾಘವೇಂದ್ರ ಸ್ವಾಮಿ ಇದಕ್ಕೆ ಹೋಗಿ ಇದಕ್ಕೆ ನೀವು ತುಲಾಭಾರನೂ ಮಾಡಿಸ್ಬೋದು ವೀಕ್ಷಕರೇ. ಅಲ್ಲಿ ತುಲಾಭಾರಕ್ಕೂ ಒಂದೊಂದು ಐಟಮ್ಸ್ಗಳು ಅಲ್ಲೇ ಸಿಗ್ತವೆ, ಇಲ್ಲಾಂದರೆ ನೀವು ಮನೆಗಳಿಂದನೂ ತಗೊಂಡು ಹೋಗ್ಬೋದು. ಹಾಗೆ ಇಲ್ಲಿ ಮೂಲ ಬೃಂದಾವನವಿದೆ ವೀಕ್ಷಕರೇ. ನಾನು ಇನ್ನೊಂದು ಹಿಸ್ಟ್ರಿ ಹೇಳಿದ್ದೀನಿ. ಅವರು ಅಲ್ಲಿಂದ ಮಂತ್ರಾಲಯದಿಂದವ ಬುಕ್ಸ್ಗಳನ್ನ ಅಂದರೆ ಲೇಖನ ಹೋದ ಮಂತ್ರಾಲಯಕ್ಕೆ ಯಾರ್ಯಾರು ಭಕ್ತರು ಹೋಗ್ತಾರೆ ಅವರೆಲ್ಲರ ಕೈಲೂ ಓಂ ರಾಘವೇಂದ್ರ ನಮಯ ಅಂತ ಲೇಖನ ಬರೆಸ್ಕೊಂಡು ಆ ಲೇಖನಕ್ಕೆ ಮಹಾಯಜ್ಞ ಮಾಡಿ ತಗೊಬಂದಿರೋ ಅದು ಎಷ್ಟು ಲಕ್ಷಗಳನ್ನ ಅಂದರೆ ಕೋಟಿ ಬುಕ್ಸ್ನ ಲೇಖನನ ತಗೊಬಂದು ಅವರು ಈ ಹೊಲದಲ್ಲಿಟ್ಟಾಗ ಆ ಹೊಲದಲ್ಲಿ ಆ ಬುಕ್ಸ್ಗಳಿಂದಲೇ ಅದನ್ನು ಅಲ್ಲಿ ಮಂಟಪ ಅಂದರೆ ಆ ಗರ್ಭಗುಡಿನ ಮಾಡಿರೋದು ವೀಕ್ಷಕರೇ. ಅದೇ ವಿಶೇಷತೆ. ಅದಕ್ಕೆ ನೀವು ಹೋಗಿ ಅಲ್ಲಿ ಪೂಜೆ ಮಾಡೋದು ರಾಘವೇಂದ್ರ ಸ್ವಾಮಿ. ಯಾವುದು ಗುರುಶೇಷ್ ಅನ್ನೋರು ಅಲ್ಲಿ 20 ವರ್ಷ ಮಂತ್ರಾಲಯದಲ್ಲಿ ಕೆಲಸ ಮಾಡಿದ್ರಂತೆ. ಅವರು ಮಹಾಯಜ್ಞ ಮಾಡಿ ತಂದಿರೋ ಲೇಖನನೇ ಇಟ್ಬಿಟ್ಟು ಇಲ್ಲಿ ಈ ಮಂತ್ರಾಲಯನ ಮೂಲ ದೇವ್ರನ್ನ ಕನ್ಸ್ಟ್ರಕ್ಟ್ ಮಾಡಿರೋದು. ಮತ್ತು ಆ ಬೃಂದಾವನ, ಮೃತಿಕಾ ಬೃಂದಾವನನೂ ಅಷ್ಟು ಚೆನ್ನಾಗಿದೆ ವೀಕ್ಷಕರೇ. ಪ್ರತಿಯೊಬ್ಬರು ಹೋಗಿ ಅಷ್ಟು ಕ್ಲೀನಾಗಿ ಕಣ್ ತುಂಬಿಕೊಂಡು ಕ್ಲೀನಾಗಿ ಬರ್ಬೋದು ವೀಕ್ಷಕರೇ. ಅಷ್ಟು ಪಾರ್ಕಿಂಗ್ ವ್ಯವಸ್ಥೆ ಆಗಲಿ ಎಲ್ಲ ವ್ಯವಸ್ಥೆನೂ ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಹೋಗಿ ರಾಘವೇಂದ್ರ ಸ್ವಾಮಿನ ಆಶೀರ್ವಾದ ಪಡ್ಕೊಂಡು ಬರ್ಬೋದು ವೀಕ್ಷಕರೇ. ಬೆಂಗಳೂರಿಂದ 30 ಕಿಲೋಮೀಟ್ರ್ ರೋಡು ಅಷ್ಟೇ ಚೆನ್ನಾಗಿದೆ. ಯಾರಿಗೆ ಏನೇ ಇನ್ಫಾರ್ಮೇಷನ್ ಬೇಕಾದರೂ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ. ಕಮೆಂಟ್ಸು ಮಾಡಿ, ಯಾವ ಥರ ಹೋಗಬೇಕು, ಏನಾದರೂ ಡೀಟೇಲ್ಸ್ ಬೇಕಾದರೆ ಕಮೆಂಟ್ಸು ಮಾಡಿ, ಅಲ್ಲಿ ಹೆಲ್ಪ್ you out ವೀಕ್ಷಕರೇ. ಪ್ಲೀಸ್ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ತುಂಬ ನಿಮಗೇನೇ ಕಷ್ಟಗಳಿದ್ರೂ ಇಲ್ಲಿ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಇಲ್ಲಿ ವಿಸಿಟ್ ಮಾಡಿದ್ವಿ ರೀಸೆಂಟ್ಲಿ, ತುಂಬಾ ಚೆನ್ನಾಗಿದೆ. ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಬಂದು ಅದರದ್ದು ಡೀಟೇಲ್ಸ್ ಎಲ್ಲರಿಗೂ ಶೇರ್ ಮಾಡೋಣ ಅಂತ ವೀಕ್ಷಕರೇ. Thank you so much.